ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸೀತಾ ರಾಮ ಲಕ್ಷ್ಮಣರು ದಶರಥನಿಗೆ ಪ್ರದಕ್ಷಿಣೆ ಮಾಡಿ ಕೌಸಲ್ಯೆಯೇ ಬದಲಾದ ತಾಯಂದಿರಿಗೆ ಪ್ರಣಾಮ ಮಾಡಿದುದು, ಲಕ್ಷ್ಮಣನಿಗೆ ಸುಮಿತ್ರೆಯ ಉಪದೇಶ, ಸೀತಾದೇವಿ ಸಮೇತರಾಗಿ ರಾಮ ಲಕ್ಷ್ಮಣರು ರಥದಲ್ಲಿ ಕುಳಿತು ಅರಣ್ಯಕ್ಕೆ ಪ್ರಯಾಣ ಹೊರಟುದು, ಪುರ ಜನರ ರಾಣಿ ವಾಸದವರ ಮತ್ತು ದಶರಥನ ಶೋಕಾಕುಲತೆ ಎಂಬ ನಲವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅಥ ರಾಮಶ್ಚ ಸೀತಾ ಚ ಲಕ್ಷ್ಮಣಶ್ಚ ಕೃತಾಂಜಲಿ ಉಪಸಂಗೃಹ್ಯ ರಾಜಾನಾಂ ಚಕ್ರು ಚಕ್ರುರ್ದೀನಾ ಪ್ರದಕ್ಷಿಣಂ. ಬಳಿಕ ಸೀತಾ ರಾಮ ಲಕ್ಷ್ಮಣರು ಕೈ ಮುಗಿದುಕೊಂಡು ದೀನ ಭಾವದಿಂದ ದಶರಥನ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿ ಪ್ರದಕ್ಷಿಣೆ ಮಾಡಿದರು. ಧರ್ಮಜ್ಞನಾದ ಶ್ರೀರಾಮನು ತಂದೆಯಿಂದ ಅನುಮತಿಯನ್ನು ಪಡೆದು ಸೀತಾ ಸಮೇತನಾಗಿ ಕಂಬನಿಗರೆಯುತ್ತಿದ್ದ ತಾಯಿಯನ್ನು ನೋಡಿ ಶೋಕಾಕುಲನಾಗಿ ಅವಳಿಗೂ ಪ್ರಣಾಮವನ್ನು ಮಾಡಿದನು. ಶ್ರೀರಾಮನನ್ನೇ ಅನುಸರಿಸಿ ಲಕ್ಷ್ಮಣನು ಅಣ್ಣನ ತಾಯಿಯಾದ ಕೌಸಲ್ಯಗೆ ಪ್ರಣಾಮ ಮಾಡಿದನು. ಕೂಡಲೇ ಲಕ್ಷ್ಮಣನು ತನ್ನ ತಾಯಿಯಾದ ಸುಮಿತ್ರಾದೇವಿಯ ಕಾಲುಗಳನ್ನು ಮುಟ್ಟಿ ನಮಸ್ಕರ ನಮಿಸಿದನು. ಹಾಗೆ ನಮಸ್ಕರಿಸುತ್ತಿದ್ದ ಮಹಾಬಾಹುವಾದ ಲಕ್ಷ್ಮಣನನ್ನು ತಾಯಿಯಾದ ಸುಮಿತ್ರಾದೇವಿಯು ಹಿಡಿದೆತ್ತಿ ನೆತ್ತಿಯನ್ನು ಆಘ್ರಾಣಿಸಿ ಮಗನಿಗೆ ಹಿತವನ್ನುಂಟು ಮಾಡುವ ಆಶಯದಿಂದ ಅವನೊಡನೆ ಹೇಳಿದಳು. ಸೃಷ್ಟಸ್ತ್ವಂ ವನವಾಸಾಯ ಸ್ವನುರಕ್ತ ಸುಹೃಜ್ಜನೆ ರಾಮೇ ಪ್ರಮಾದಂ ಮಾಕಾರ್ಷಿ ಪುತ್ರ ಭ್ರಾತರಿ ಗಚ್ಚತಿ. ಪುತ್ರ, ಸತ್ಪುರುಷರಲ್ಲಿ ವಿಶೇಷವಾಗಿ ಅನುರಕ್ತನಾಗಿರುವ ನೀನು ವನವಾಸಕ್ಕಾಗಿಯೇ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಿರುವೆ. ಶ್ರೀರಾಮನು ಸೀತಾ ಸಮೇತನಾಗಿ ಹೋಗುತ್ತಿರುವಾಗ ಅವರ ರಕ್ಷಣೆಯ ವಿಷಯದಲ್ಲಿ ಅಜಾಗರೂಕನಾಗಿರಬೇಡ. ವ್ಯಸನೀವಾ ಸಮೃದ್ಧೋ ವಾ ಗತಿರೇಷ ತವಾನಘ ಏಷ ಲೋಕೆ ಸತಾಂ ಧರ್ಮೋ ಯಜ್ಜೇಷ್ಠ ವಶಗೋ ಭವೇತ್. ನಿಷ್ಪಾಪನೆ, ಶ್ರೀರಾಮನು ವ್ಯಸನಿಯೇ ಆಗಿರಲಿ, ಸಮೃದ್ಧನೇ ಆಗಿರಲಿ, ಇವನೇ ನಿನಗೆ ಶರಣ್ಯನು. ಕಿರಿಯರು ಅಣ್ಣನ ಅಧೀನದಲ್ಲಿ ಇರುವುದೇ ಈ ಲೋಕದಲ್ಲಿ ಸತ್ಪುರುಷರ ಧರ್ಮವಾಗಿರುತ್ತದೆ. ಇದಂ ಹಿ ವೃತ್ತಮುಚಿತಂ ಕುಲಸ್ಯಾಸ್ಯ ಸನಾತನಂ ದಾನಂ ದೀಕ್ಷಾ ಚ ಯಜ್ಞೇಶು ತನುತ್ಯಾಗೋ ಮೃಧೇಶು ಚ. ಜ್ಯೇಷ್ಠಾನುವರ್ತನೆ ಎಂಬ ಸನಾತನವಾದ ಈ ಆಚರಣೆಯು ನಮ್ಮ ಕುಲಧರ್ಮಕ್ಕೂ ಅನುರೂಪವಾಗಿಯೇ ಇದೆ. ದಾನ ಮಾಡುವುದು, ಯಜ್ಞಗಳಲ್ಲಿ ದೀಕ್ಷಿತನಾಗುವುದು ಮತ್ತು ಯುದ್ಧಗಳಲ್ಲಿ ಪ್ರಾಣತ್ಯಾಗ ಮಾಡುವುದು ಇವೆಲ್ಲವೂ ಕ್ಷತ್ರಿಯರಿಗೆ ಧರ್ಮವಾಗಿರುವಂತೆ ಜ್ಯೇಷ್ಠಾನುವರ್ತನವೆಂಬುದು ಕ್ಷತ್ರಿಯರ ಧರ್ಮವೇ ಆಗಿದೆ.
ಸುಮಿತ್ರಾದೇವಿಯು ಲಕ್ಷ್ಮಣನಿಗೆ ಹೀಗೆ ಹೇಳಿ ಪ್ರಯಾಣಕ್ಕೆ ಸಿದ್ಧನಾಗಿದ್ದ ರಾಘವನನ್ನು ಕಂಡು, ಹೋಗಿ ಬಾ ರಾಮ, ನಿನಗೆ ಮಂಗಳವಾಗಲಿ ಎಂದು ಹರಸುತ್ತಾ ಪುನಃ ಲಕ್ಷ್ಮಣನಿಗೆ ಹೇಳಿದಳು. ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯ ಮಟವೀಂ ವಿದ್ಧಿ ಗಚ್ಚ ತಾತ ಯಥಾ ಸುಖಂ. ಮಗು ಲಕ್ಷ್ಮಣ, ಶ್ರೀರಾಮನನ್ನೇ ತಂದೆಯಾದ ದಶರಥನೆಂದು ಭಾವಿಸು. ಅತ್ತಿಗೆಯಾದ ಜನಕನ ಮಗಳಾದ ಸೀತೆಯನ್ನೇ ನಾನೆಂದು, ಅಂದರೆ ತಾಯಿಯೆಂದು ಭಾವಿಸು. ಅರಣ್ಯವನ್ನೇ ಅಯೋಧ್ಯೆಯೆಂದು ತಿಳಿ. ಈ ಭಾವನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸುಖವಾಗಿ ಪ್ರಯಾಣ ಮಾಡು. ಬಳಿಕ ವಿನೀತನಾದ ವಿನಯಜ್ಞನಾದ ಸುಮಂತ್ರನು ಕೈಮುಗಿದುಕೊಂಡು ಶ್ರೀರಾಮನ ಮುಂದೆ ನಿಂತು ಸಾರಥಿಯಾದ ಮಾತಲಿಯು ಇಂದ್ರನೊಡನೆ ಮಾತನಾಡುವಂತೆ ಶ್ರೀರಾಮನಿಗೆ ಹೇಳಿದನು. ಮಹಾಯಶೋವಂತನಾದ ರಾಜಪುತ್ರನೇ, ನಿನಗೆ ಮಂಗಳವಾಗಲಿ. ರಥವನ್ನು ಹತ್ತು. ನೀನು ಎಲ್ಲಿಗೆ ಕರೆದೊಯ್ಯಬೇಕೆಂದು ಆಜ್ಞಾಪಿಸುವೆಯೋ ಅಲ್ಲಿಗೆ ನಿನ್ನನ್ನು ಕರೆದೊಯ್ಯುತ್ತೇನೆ. ಕೈಕೇಯಿಯಿಂದ ಪ್ರಚೋದಿತನಾದ ನೀನು ಹದಿನಾಲ್ಕು ವರ್ಷಗಳ ವನವಾಸವನ್ನು ಇಂದಿನಿಂದಲೇ ಪ್ರಾರಂಭಿಸಬೇಕಾಗಿದೆ. ಸುಮಂತ್ರನು ಹೀಗೆ ಹೇಳಿದ ನಂತರ ಶ್ರೀರಾಮನ ಅಭಿಪ್ರಾಯದಂತೆ ಸೀತಾದೇವಿಯು ವಸ್ತ್ರಾಭರಣಗಳಿಂದ ಸಿಂಗರಿಸಿಕೊಂಡು ಸಂತೋಷದಿಂದ ಸೂರ್ಯ ಸದೃಶವಾದ ರಥವನ್ನೇರಿದಳು. ಸೀತೆಯು ರಥದಲ್ಲಿ ಕುಳಿತ ನಂತರ ಯಜ್ಞೇಶ್ವರನಿಗೆ ಸಮಾನವಾದ ದಿವ್ಯ ತೇಜಸ್ಸಿನಿಂದ ಕೂಡಿದ್ದ ಚಿನ್ನದ ತಗಡಿನಿಂದ ಸಮಲಂಕೃತವಾಗಿದ್ದ ರಥವನ್ನು ಸಹೋದರರಾದ ರಾಮ ಲಕ್ಷ್ಮಣರು ಒಡನೆಯೇ ಹತ್ತಿದರು. ಸೀತೆಯು ಅರಣ್ಯದಲ್ಲಿ ಇರಬೇಕಾದ ದಿವಸಗಳನ್ನು ಪರಿಗಣಿಸಿ ಅಷ್ಟು ವರ್ಷಗಳಿಗೂ ಬೇಕಾಗಬಹುದಾದಷ್ಟು ವಸ್ತ್ರಾಭರಣಗಳನ್ನು ಪತಿಯನ್ನು ಅನುಸರಿಸಿ ಪ್ರಯಾಣ ಹೊರಟಿದ್ದ ಸೀತಾದೇವಿಗೆ ದಶರಥನು ಕೊಟ್ಟನು. ಅದೇ ರೀತಿಯಲ್ಲಿ ಶಸ್ತ್ರಾಸ್ತ್ರಗಳನ್ನು, ಕವಚಗಳನ್ನು, ಕಠಿಣವಾದ ಗುರಾಣಿಗಳನ್ನು ರಥದಲ್ಲಿ ಕುಳಿತಿದ್ದ ಸಹೋದರರಿಗೆ ಕೊಟ್ಟನು. ಸೀತೆಯು ಸೇರಿ ಮೂವರು ರಥದಲ್ಲಿ ಕುಳಿತುದನ್ನು ನೋಡಿ ಸುಮಂತ್ರನು ವೇಗದಲ್ಲಿ ವಾಯುವಿಗೆ ಸಮಾನವಾದ ಗತಿಯುಳ್ಳ ತನ್ನ ಸೂಚನೆಗೆ ಅನುಗುಣವಾಗಿ ವರ್ತಿಸುವ ಕುದುರೆಗಳನ್ನು ಹೊರಡಲು ಪ್ರಚೋದಿಸಿದನು. ಬಹಳ ಕಾಲ ಅರಣ್ಯದಲ್ಲಿ ವಾಸ ಮಾಡುವ ಸಲುವಾಗಿ ಶ್ರೀರಾಮನು ಅರಣ್ಯದ ಕಡೆಗೆ ರಥದಲ್ಲಿ ಪ್ರಯಾಣ ಹೊರಟ ನಂತರ ಅಯೋಧ್ಯ ಪಟ್ಟಣದ ನಾಗರಿಕರೆಲ್ಲರೂ ಮೂರ್ಛಿತರಾದರು. ಅಶ್ವ, ಗಜ, ಪದಾತಿ ಸೈನ್ಯಗಳು ಮೂರ್ಛೆ ಹೊಂದಿದವು. ಒಂದು ಕಡೆಯಲ್ಲಿ ಉದ್ವಿಗ್ನರಾದ ರಾಜರು ಹಾಹಾಕಾರ ಮಾಡುತ್ತಿದ್ದರು. ರಾಮನನ್ನು ಅನುಸರಿಸಿ ಹೋಗಲು ಪ್ರಯತ್ನಿಸುತ್ತಿದ್ದ ಮದಿಸಿದ ಮತ್ತು ಕೋಪಗೊಂಡ ಆನೆಗಳು ಘೀಲಿಡುತ್ತಿದ್ದವು. ಪರಿತಾಪದಿಂದ ಅತ್ತಲಿತ್ತ ಪರದಾಡುತ್ತಿದ್ದ ಕುದುರೆಗಳ ಹೇಷಾರವಗಳು ಎಲ್ಲೆಡೆಗಳಲ್ಲಿಯೂ ಕೇಳಿಬರುತ್ತಿದ್ದವು. ಹೀಗೆ ಅಯೋಧ್ಯ ಪಟ್ಟಣವೇ ಶಬ್ದದಿಂದ ತುಂಬಿ ಹೋಗಿದ್ದಿತು. ಬಾಲಕರಿಂದಲೂ ವೃದ್ಧರಿಂದಲೂ ಕೂಡಿದ್ದ ಶ್ರೀರಾಮನ ಅರಣ್ಯ ಗಮನದಿಂದ ಬಹಳವಾಗಿ ಸಂಕಟಗೊಂಡಿದ್ದ ಅಯೋಧ್ಯ ಪಟ್ಟಣವು ಬಿಸಿಲಿನಿಂದ ಬಳಲಿದವನು ನೀರನ್ನು ಅರಸಿ ಹೋಗುವಂತೆ ಶ್ರೀರಾಮನನ್ನೇ ಅನುಸರಿಸಿ ಹೊರಟಿತು. ಆ ಬಾಲ ವೃದ್ಧರಾದಿಯಾಗಿ ಅಯೋಧ್ಯ ಪಟ್ಟಣದ ಜನರೆಲ್ಲರೂ ರಥದ ಎಡಬಲ ಪಕ್ಕಗಳಲ್ಲಿ ಮತ್ತು ಹಿಂದುಗಡೆಯಲ್ಲಿ ರಥಕ್ಕೆ ಜೋತು ಬಿದ್ದು ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದವರಾಗಿ ರಾಮ ರಾಮ ಎಂದು ಗಟ್ಟಿಯಾಗಿ ಕೂಗಿಕೊಳ್ಳುತ್ತಾ ಸುಮಂತ್ರನಿಗೆ ಹೇಳಿದರು. ಸಂಯಚ್ಛ ವಾಜಿನಂ ರಶ್ಮೀನ್ ಭೂತ ಸಂಯಚ್ಛ ವಾಜಿನಾಂ ರಶ್ಮೀನ್ ಸೂತ ಯಾಹಿ ಶನೈಃ ಶನೈಃ ಮುಖಂ ದ್ರಕ್ಷ್ಯಾಮ ರಾಮಸ್ಯ ದುರ್ದರ್ಶಂ ನೋ ಭವಿಷ್ಯತಿ. ಸೂತ, ಕುದುರೆಗಳ ಕಡಿವಾಣಗಳನ್ನು ಎಳೆದು ಬಿಗಿಯಾಗಿ ಹಿಡಿದುಕೋ, ಮೆಲ್ಲ ಮೆಲ್ಲಗೆ ಹೋಗು, ಶ್ರೀರಾಮನ ಮುಖವನ್ನು ನೋಡುತ್ತೇವೆ. ಮುಂದೆ ಬಹಳ ಕಾಲದವರೆಗೆ ಇವನ ಸುಂದರ ಮುಖಾರವಿಂದವು ನೋಡಲು ಲಭಿಸದು. ನಿಶ್ಚಯವಾಗಿಯೂ ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಯ ಹೃದಯವು ಕಬ್ಬಿಣದ್ದೇ ಆಗಿರಬೇಕು. ಏಕೆಂದರೆ ಮಗನು ಕಾಡಿಗೆ ಹೋಗುತ್ತಿದ್ದರೂ ಅವಳ ಹೃದಯವು ಒಡೆದು ಹೋಗಲಿಲ್ಲವಿಲ್ಲ ಒಡೆದು ಹೋಗಲಿಲ್ಲವಲ್ಲವೇ? ನಿಶ್ಚಯವಾಗಿಯೂ ವೈದೇಹಿಯು ಕೃತಕೃತ್ಯಳೇ ಸರಿ. ನೆಳಲಿನಂತೆ ಪತಿಯನ್ನೇ ಅನುಸರಿಸಿ ಕಾಡಿಗೆ ಹೋಗುತ್ತಿದ್ದಾಳೆ. ಧರ್ಮದಲ್ಲಿಯೇ ನಿರತಳಾಗಿರಲು ವೈದೇಹಿಯು ಸೂರ್ಯನ ಪ್ರಭೆಯು ಮೇರು ಪರ್ವತವನ್ನು ಬಿಟ್ಟು ಹೋಗದಂತೆ ಪತಿಯನ್ನು ಎಂದಿಗೂ ಬಿಟ್ಟು ಹೋಗಳು. ಓ ಲಕ್ಷ್ಮಣ, ನೀನು ನಿಶ್ಚಯವಾಗಿಯೂ ಕೃತಾರ್ಥನಾದೆ. ಎಲ್ಲರೊಡನೆಯೂ ಪ್ರಿಯವಾದ ಮಾತುಗಳನ್ನಾಡುವ ದೇವ ಸದೃಶನಾದ ಶ್ರೀರಾಮನನ್ನು ನೀನು ಅನವರತವು ಉಪಚರಿಸುವೆಯಲ್ಲವೇ? ಮಹತ್ಯೇಷಾಹಿತೇ ಸಿದ್ಧಿರೇಷ ಚಾಭ್ಯುದಯೋ ಮಹಾನ್ ಏಷ ಸ್ವರ್ಗಸ್ಯ ಮಾರ್ಗಸ್ಯ ಯದೇನ ಮನುಗಚ್ಚಸಿ. ನಿನ್ನ ಕೈಂಕರ್ಯ ಬುದ್ಧಿಯು ಮಹತ್ವಪೂರ್ಣವಾದುದು. ಇದರಿಂದ ನಿನಗೆ ವಿಶೇಷವಾಗಿ ಅಭ್ಯುದಯವು ಉಂಟಾಗುತ್ತದೆ. ಶ್ರೀರಾಮನನ್ನು ಅನುಸರಿಸಿ ಹೋಗುತ್ತಿರುವ ಈ ಮಾರ್ಗವೇ ನಿನಗೆ ಸ್ವರ್ಗದ ಮಾರ್ಗಕ್ಕೆ ಸಾಧಕವಾಗಿಯೂ ಪರಿಣಮಿಸುತ್ತದೆ. ಅಂದರೆ ಶ್ರೀರಾಮನ ಸೇವೆಯಿಂದ ನಿನಗೆ ಸ್ವರ್ಗಪ್ರಾಪ್ತಿಯಾಗುತ್ತದೆ ಎಂದು ಹೀಗೆಲ್ಲ ಹೇಳಿಕೊಂಡು ಶ್ರೀರಾಮನ ರಥವನ್ನು ಅನುಸರಿಸಿ ಹೋಗುತ್ತಿದ್ದ ಪಟ್ಟಣಿಗರು ಕಣ್ಣುಗಳಿಂದ ಧಾರಾಕಾರವಾಗಿ ಪ್ರವಹಿಸುತ್ತಿದ್ದ ಕಂಬನಿಯನ್ನು ತಡೆಯಲು ಸಮರ್ಥರಾಗಲಿಲ್ಲ. ಬಿಕ್ಕಿ ಬಿಕ್ಕಿ ಅಳುತ್ತಲೇ ಇಕ್ಷ್ವಾಕು ಕುಲನಂದನನಾದ ಪರಮ ಪ್ರಿಯನಾದ ಶ್ರೀರಾಮನನ್ನು ಅನುಸರಿಸಿ ಹೋಗುತ್ತಿದ್ದರು. ಇತ್ತಲಾಗಿ ಶ್ರೀರಾಮನ ನಿರ್ಗಮನದಿಂದ ದೀನರಾಗಿದ್ದ ಸ್ತ್ರೀಯರಿಂದ ಪರಿವೃತನಾಗಿದ್ದ ದೀನವಾದ ಮನಸ್ಸಿನಿಂದ ಕೂಡಿದ್ದ ದಶರಥನು, ಅಯ್ಯೋ, ನಾನು ಶ್ರೀರಾಮನನ್ನು ಬಿಟ್ಟಿರಲಾರೆನು, ಪ್ರಿಯ ರಾಮನ ಮುಖವನ್ನು ಮತ್ತೊಮ್ಮೆಯಾದರೂ ನೋಡುತ್ತೇನೆ ಎಂದು ಹೇಳುತ್ತಾ ಅರಮನೆಯಿಂದ ಹೊರಟೇ ಬಿಟ್ಟನು. ಮದಿಸಿದ ಸಲಗವನ್ನು ಕಟ್ಟಿಹಾಕಿರುವಾಗ ಸುತ್ತುವರೆದು ನಿಂತ ಹೆಣ್ಣಾನೆಗಳು ಘೋರವಾಗಿ ನಿನಾದ ಮಾಡುವಂತೆ ಅಳುತ್ತಿದ್ದ ಅಂತಃಪುರದ ಸ್ತ್ರೀಯರ ಆರ್ತನಾದವು ರಾಜನ ಮುಂದುಗಡೆಯಲ್ಲಿ ಕೇಳಿಬಂದಿತು. ಅಂದರೆ ರಾಜನು ಅರಮನೆಯನ್ನು ಬಿಟ್ಟು ಹೊರಟೊಡನೆಯೇ ಅಂತಃಪುರದ ಸ್ತ್ರೀಯರು ಮುಂದೆ ಹೋಗದಂತೆ ಅವನನ್ನು ಸುತ್ತುಗಟ್ಟಿ ನಿಂತು ಗೋಳಾಡುತ್ತಿದ್ದರು.
ಶ್ರೀರಾಮನ ತಂದೆಯಾದ ಕಕುಸ್ಥ ವಂಶದೀಪನಾದ ಶ್ರೀಮಂತನಾದ ದಶರಥನು ರಾಹುಗ್ರಸ್ತನಾದ ಪೂರ್ಣ ಚಂದ್ರನಂತೆ ಕಳೆಗುಂದಿದನು. ಇತ್ತಲಾಗಿ ಬುದ್ಧಿಗೂ ಮೀರಿದ ಆತ್ಮಸ್ವರೂಪನಾದ ಶ್ರೀಮಂತನಾದ ಶ್ರೀರಾಮನು ರಥವನ್ನು ವೇಗವಾಗಿ ಓಡಿಸುವಂತೆ ಸುಮಂತ್ರನನ್ನು ಪ್ರಚೋದಿಸಿದನು. ಶ್ರೀರಾಮನ ಆ ಮಾತನ್ನು ಕೇಳಿದೊಡನೆಯೇ ಜನರೆಲ್ಲರೂ ಸೂತನನ್ನು ಕುರಿತು, ತಿಷ್ಟ ಸೂತ, ತಿಷ್ಟ ಸೂತ, ಸೂತನೇ ಕುದುರೆಗಳನ್ನು ನಿಲ್ಲಿಸು, ಮುಂದೆ ಹೋಗಬೇಡ ಎಂದು ಕೂಗಿಕೊಳ್ಳುತ್ತಿದ್ದರು. ಶ್ರೀರಾಮನಾದರೂ ಯಾಹಿ ಸೂತ ಶೀಘ್ರಯಾಹಿ, ಸೂತನೇ ಬೇಗ ಹೋಗು, ತಡ ಮಾಡಬೇಡ ಎಂದು ಹೇಳುತ್ತಿದ್ದನು. ಮಾರ್ಗದಲ್ಲಿ ಹೀಗೆ ಜನರಿಂದಲೂ ಮತ್ತು ಶ್ರೀರಾಮನಿಂದಲೂ ಎರಡು ರೀತಿಯಲ್ಲಿ ಪ್ರಚೋದಿಸಲ್ಪಡುತ್ತಿದ್ದ ಸುಮಂತ್ರನಿಗೆ ರಾಮನ ಆಜ್ಞೆಯನ್ನು ನಡೆಸಲಾಗಲಿಲ್ಲ, ಜನರ ಪ್ರಾರ್ಥನೆಯನ್ನು ನಡೆಸಲಾಗಲಿಲ್ಲ. ಮಹಾಬಾಹುವಾದ ಶ್ರೀರಾಮನು ಮುಂದೆ ಹೋಗುತ್ತಿರುವಾಗ ರಥಚಕ್ರಗಳಿಂದ ಹುಟ್ಟಿದ ಧೂಳಿಯು ಪುರಜನರ ಕಣ್ಣೀರಿನ ಸೇಚನೆಯಿಂದಲೇ ಉಡುಗಿ ಹೋಯಿತು. ಶ್ರೀರಾಘವನ ಪ್ರಯಾಣದಿಂದಾಗಿ ಅಯೋಧ್ಯ ಪಟ್ಟಣವು ಪ್ರಜೆಗಳ ಕಣ್ಣೀರಿನಿಂದ ತೊಯ್ದು ಹೋಯಿತು, ಹಾಹಾಕಾರಗಳಿಂದ ತುಂಬಿ ಹೋಯಿತು. ಚೈತನ್ಯವೆಂಬುದೇ ಎಲ್ಲಿಯೂ ಕಾಣುತ್ತಿರಲಿಲ್ಲ. ಹೀಗೆ ಆ ಪಟ್ಟಣವು ಅತ್ಯಂತ ಪೀಡೆಗೊಳಗಾಯಿತು. ಸರೋವರದಲ್ಲಿ ಮೀನುಗಳ ಸಂಚಲನೆಯಿಂದ ಅಲುಗಾಡಿಸಲ್ಪಟ್ಟ ತಾವರೆಯ ಹೂಗಳಿಂದ ಜಲಬಿಂದುಗಳು ತೊಟ್ಟಿಕ್ಕುವಂತೆ ರಾಮ ವಿಯೋಗ ದುಃಖದಿಂದ ಉಂಟಾದ ಕಣ್ಣೀರು ಸ್ತ್ರೀಯರ ಕಣ್ಣುಗಳಿಂದ ತೊಟ್ಟಿಕ್ಕುತ್ತಿದ್ದಿತು. ಒಂದೇ ರೀತಿಯ ವ್ಯಾಕುಲಿತವಾದ ಮನಸ್ಸಿನಿಂದ ಕೂಡಿದ್ದ ಪಟ್ಟಣವನ್ನು ಕಂಡು ದಶರಥ ರಾಜನು ಬುಡವನ್ನು ಕತ್ತರಿಸಿದ ವೃಕ್ಷದಂತೆ ದೊಪ್ಪನೆ ಕೆಳಗೆ ಬಿದ್ದನು. ಮೂರ್ಛಿತನಾಗಿ ಕೆಳಗೆ ಬೀಳುತ್ತಿದ್ದ ದುಃಖಾಕುಲನಾಗಿದ್ದ ರಾಜನನ್ನು ನೋಡಿ ಶ್ರೀರಾಮನ ರಥದ ಹಿಂಬದಿಯಲ್ಲಿದ್ದ ಜನರೆಲ್ಲರೂ ಕೋಲಾಹಲ ಶಬ್ದಗಳನ್ನು ಮಾಡಿದರು. ಅಯ್ಯೋ, ರಾಜನು ಬಿದ್ದು ಹೋದನಲ್ಲ ಎಂದು ಕೂಗಿಕೊಂಡರು. ಹಾ ರಾಮ, ಇತ್ತಲಾಗಿ ನೋಡು, ರಾಜನು ಬಿದ್ದು ಹೋಗುತ್ತಿದ್ದಾನೆ ಎಂದು ಕೆಲವರು ಕೂಗಿ ಹೇಳುತ್ತಿದ್ದರು. ತಾಯಿ ಕೌಸಲ್ಯೆ ಎಲ್ಲಿರುವೆ, ರಾಜನನ್ನು ಸಂತೈಸು ಎಂದು ಮತ್ತೆ ಕೆಲವರು ಕೂಗಿಕೊಳ್ಳುತ್ತಿದ್ದರು. ಅಂತಃಪುರದ ಸ್ತ್ರೀಯರೆಲ್ಲರೂ ಹೀಗೆ ಕೂಗಿಕೊಂಡು ರೋದನ ಮಾಡುತ್ತಿದ್ದರು. ರೋದನ ಮಾಡುತ್ತಿದ್ದ ಜನರನ್ನು ಹಿಂತಿರುಗಿ ನೋಡಿದ ಶ್ರೀರಾಮನು ವಿಷಣ್ಣನೋ ಭ್ರಾಂತನೋ ಆಗಿದ್ದ ರಾಜನು ಮತ್ತು ತಾಯಿಯು ತನ್ನನ್ನು ಹಿಂಬಾಲಿಸಿಕೊಂಡೇ ಬರುತ್ತಿರುವುದನ್ನು ನೋಡಿದನು. ಸಬದ್ಧ ಇವ ಪಾಶೇನ ಕಿಶೋರೋ ಮಾತರಯ್ಯತ ಧರ್ಮಪಾಶೇನ ಸಂಯುಕ್ತ ಪ್ರಕಾಶಂ ನಾಭ್ಯುದೈಕ್ಷತ. ಹಗ್ಗದಿಂದ ಕಟ್ಟಲ್ಪಟ್ಟ ಕುದುರೆ ಮರಿಯು ಯಾವ ರೀತಿಯಲ್ಲಿ ತಾಯಿ ಕುದುರೆಯನ್ನು ಕಂಡರೂ ಅದರ ಸಮೀಪಕ್ಕೆ ಹೋಗಲಾರದೋ, ಅದೇ ರೀತಿಯಲ್ಲಿ ಧರ್ಮಪಾಶದಿಂದ ಕಟ್ಟಲ್ಪಟ್ಟಿದ್ದ ಶ್ರೀರಾಮನು ಬಹಿರಂಗವಾಗಿ ತನ್ನ ತಾಯಿ ತಂದೆಗಳ ಕಡೆಗೆ ನೋಡಲಿಲ್ಲ, ಕಡೆಗಣ್ಣಿನಿಂದಲೇ ವೀಕ್ಷಿಸಿದನು. ಆದರೆ ಮನಸ್ಸೆಲ್ಲವೂ ಆ ತಂದೆ ತಾಯಿಗಳಲ್ಲಿಯೇ ಲೀನವಾಗಿದ್ದಿತು.
ಪಲ್ಲಕ್ಕಿಯಲ್ಲಿ ಕುಳಿತು ಬರಬೇಕಾಗಿದ್ದ ಕೌಸಲ್ಯ ದಶರಥರು ಕಾಲ್ನಡಿಗೆಯಲ್ಲಿಯೇ ಬರುತ್ತಿದ್ದರು. ದುಃಖ ಪಡಲು ಯೋಗ್ಯರಾಗಿರಲಿಲ್ಲ, ಸುಖ ಪಡಲು ಯೋಗ್ಯರಾಗಿದ್ದರು. ಅಂತಹ ತಾಯಿ ತಂದೆಗಳನ್ನು ನೋಡಿ ಶ್ರೀರಾಮನು ಶೀಘ್ರವಾಗಿ ಮುನ್ನಡೆಯುವಂತೆ ಸಾರಥಿಯನ್ನು ಪ್ರಚೋದಿಸಿದನು. ಪುರುಷ ಸಿಂಹನಾದ ಶ್ರೀರಾಮನಿಗೆ ಅಂಕುಶದಿಂದ ಪ್ರಹರಿಸಲ್ಪಟ್ಟ ಆನೆಯಂತೆ ಆನೆಯಂತೆ ತಾಯಿ ತಂದೆಗಳ ದುಃಖ ಜನಕವಾದ ಪರಿಸ್ಥಿತಿಯನ್ನು ನೋಡಿ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಗೋಶಾಲೆಯಲ್ಲಿ ಕಟ್ಟಿರುವ ತನ್ನ ಕರುವಿನ ಮೇಲಿನ ವಾತ್ಸಲ್ಯದಿಂದ ತಾಯಿ ಹಸುವು ಯಾವ ರೀತಿಯಲ್ಲಿ ತನ್ನ ಕಂದನನ್ನು ಕಾಣುವ ಸಲುವಾಗಿ ಗೋಶಾಲೆಯ ಕಡೆಗೆ ಓಡಿ ಬರುವುದು, ಅದೇ ರೀತಿಯಲ್ಲಿ ಧರ್ಮಪಾಶದಿಂದ ಬದ್ಧನಾಗಿ ರಥದಲ್ಲಿ ಕುಳಿತಿದ್ದ ತನ್ನ ಮಗನನ್ನು ಕಾಣುವ ಸಲುವಾಗಿ ಕೌಸಲ್ಯಾದೇವಿಯು ಧಾವಿಸಿ ಬಂದಳು. ಕೌಸಲ್ಯಾದೇವಿಯು ರೋದನ ಮಾಡುತ್ತಾ ರಥದ ಹಿಂದೆ ಓಡಿ ಓಡಿ ಬರುತ್ತಿದ್ದಳು. ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ, ನಿಮ್ಮನ್ನೊಮ್ಮೆ ನೋಡಿ ಹೋಗುವೆನು, ನಿಲ್ಲಿರಿ, ಅಯ್ಯೋ ಎಂದು ಕೂಗಿಕೊಳ್ಳುತ್ತಿದ್ದಳು. ರಾಮ ಲಕ್ಷ್ಮಣ ಸೀತೆಯರ ಸಲುವಾಗಿ ಕಣ್ಣೀರು ಸುರಿಸುತ್ತಿದ್ದಳು. ನರ್ತಕಿಯಂತೆ ಅತ್ತಲಿತ್ತ ಪರಿಭ್ರಮಿಸುತ್ತಾ ಬರುತ್ತಿದ್ದ ತಾಯಿಯನ್ನು ಶ್ರೀರಾಮನೊಮ್ಮೆ ನೋಡಿದನು. ಆ ಸಮಯದಲ್ಲಿ ರಾಜನು ಸುಮಂತ್ರನನ್ನು ಕೂಗಿ ರಥವನ್ನು ನಿಲ್ಲಿಸುವಂತೆ ಹೇಳಿದನು. ಶ್ರೀರಾಮನು ಮಾತ್ರ ಯಾಹಿ ಯಾಹಿ, ಮುಂದೆ ಹೋಗು, ರಥವನ್ನು ನಿಲ್ಲಿಸಬೇಡ ಎಂದು ಪದೇ ಪದೇ ಹೇಳುತ್ತಲೇ ಇದ್ದನು. ಎರಡು ಚಕ್ರಗಳ ಮಧ್ಯದಲ್ಲಿ ಸಿಕ್ಕಿಕೊಂಡವನಂತೆ ಸಾರಥಿಯಾಗಿದ್ದ ಸುಮಂತ್ರನ ಮನಸ್ಸು ಸಂಕಟಪಟ್ಟಿತು. ಡೋಲಾಯಮಾನವಾದ ಮನಸ್ಸಿನಿಂದ ಬಹುವಾಗಿ ಯೋಚಿಸುತ್ತಿದ್ದ ಸುಮಂತ್ರನಿಗೆ ಶ್ರೀರಾಮನು ಹೇಳಿದನು, ಸುಮಂತ್ರ, ನೀನೀಗ ರಥವನ್ನು ನಿಲ್ಲಿಸದೆ ಶೀಘ್ರವಾಗಿ ಮುಂದುವರಿಯುವುದೇ ಉಚಿತವಾಗಿದೆ. ನೀನು ಅರಮನೆಗೆ ಹಿಂದಿರುಗಿದ ನಂತರ ರಾಜನು ರಥವನ್ನೇಕೆ ನಿಲ್ಲಿಸಲಿಲ್ಲವೆಂದು ಪ್ರಶ್ನಿಸಿದರೆ ನೀನು ಕೂಗಿದುದು ಕೇಳಿಸಲಿಲ್ಲವೆಂದು ಉತ್ತರಿಸಬಹುದು. ಹಾಗೆ ಮಾಡದೆ ರಾಜನು ಹೇಳಿದಂತೆ ನೀನು ರಥವನ್ನು ನಿಲ್ಲಿಸಿದರೆ ಕೆಟ್ಟ ಪರಿಣಾಮವಾಗುತ್ತದೆ. ಚಿರಂ ದುಃಖಸ್ಯ ಪಾಪಿಷ್ಠಂ, ದುಃಖದ ಚಿರಂತನತ್ವವು ಪಾಪಕ್ಕೆ ಕಾರಣವಾಗುತ್ತದೆ. ನಾವು ದೂರವಾದರೆ ರಾಜನ ದುಃಖವು ಕಡಿಮೆಯಾಗಬಹುದು. ಸುಮಂತ್ರನು ಶ್ರೀರಾಮನ ಮಾತಿಗೆ ಒಪ್ಪಿ ರಥದ ಹಿಂದೆ ಬರುತ್ತಿದ್ದ ಜನರನ್ನು ಹಿಂದೆ ಸರಿದು ನಿಲ್ಲುವಂತೆಯೂ ಮುಂದೆ ಪ್ರಯಾಣ ಮಾಡಲು ಅನುಮತಿಸಬೇಕೆಂತಲೂ ಕೇಳಿಕೊಂಡನು. ಕಡಿವಾಣಗಳನ್ನೇ ಹಿಡಿದಿದ್ದರೂ ಮುಂದೆ ಮುಂದೆ ಹೋಗುತ್ತಿದ್ದ ಕುದುರೆಗಳನ್ನು ಇನ್ನೂ ಶೀಘ್ರವಾಗಿ ಹೋಗುವಂತೆ ಚಪ್ಪರಿಸಿದನು. ರಥವು ಬಹುವೇಗದಿಂದ ಹೊರಟು ಹೋಗಲು ಹಿಂದುಳಿದ ರಾಜ ಪರಿವಾರದವರು ನಿಂತಲ್ಲಿಯೇ ಶ್ರೀರಾಮನಿಗೆ ಪ್ರದಕ್ಷಿಣೆ ಮಾಡಿ ತಮ್ಮ ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಆದರೆ ಜನಸಮೂಹವು ಮನಸ್ಸಿನಿಂದಲೂ ಕಣ್ಣೀರಿನಿಂದಲೂ ಹಿಮ್ಮುಖರಾಗಲೇ ಇಲ್ಲ. ಅಂದರೆ ಅವರ ಕಣ್ಣೀರು ಬತ್ತಲೇ ಇಲ್ಲ.
ಪುರಜನರ ಮನಸ್ಸು ಶ್ರೀರಾಮನನ್ನು ಅನುಸರಿಸಿಯೇ ಹೊರಟು ಹೋಯಿತು. ಯಮಿಚ್ಚೇತ್ ಪುನನ್ ಯಮಿಚ್ಚೇತ್ ಪುನರಾಯನ್ ಪುನರಾಯಾಂತಂ ನೈನಂ ದೂರ ಮನುವ್ರಜೇತ್. ಪ್ರಯಾಣ ಮಾಡುವ ಯಾವನನ್ನು ನಾವು ಸುಖವಾಗಿ ಸುಖದಿಂದ ನಮ್ಮ ಬಳಿಗೆ ಪುನಃ ಬರಲು ಅಪೇಕ್ಷಿಸುವೆವೋ ಅಂತಹವನ ಜೊತೆಯಲ್ಲಿ ಬಹಳ ದೂರದವರೆಗೂ ಹೋಗಬಾರದು. ಹೀಗೆ ಅಮಾತ್ಯರು ದಶರಥನಿಗೆ ಸ್ಮೃತಿವಾಕ್ಯವನ್ನು ಉದ್ಧರಿಸಿ ಹೇಳಿದರು. ಬೆವರಿದ ಶರೀರದಿಂದಲೂ ವಿಷಣ್ಣವಾದ ಮುಖದಿಂದಲೂ ಕೂಡಿದ್ದ ಬಹಳ ದುಃಖಿತನಾಗಿದ್ದ ದಶರಥನು ಅಮಾತ್ಯರ ಸರ್ವಗುಣಗಳಿಂದ ಯುಕ್ ಸರ್ವಗುಣಗಳಿಂದ ಯುಕ್ತವಾದ ಆ ಮಾತನ್ನು ಕೇಳಿ ಭಾರ್ಯೆಯೊಡನೆ ಶ್ರೀರಾಮನು ಪ್ರಯಾಣ ಮಾಡಿದ ಮಾರ್ಗವನ್ನೇ ದಿಟ್ಟಿಸಿ ನೋಡುತ್ತಾ ಅಲ್ಲಿಯೇ ನಿಂತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ನಲವತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.